ನನ್ನ ಗೆಳೆಯ. ನನ್ನ ಗೆಳೆಯನೊಂದಿಗೆ ಇದ್ದ ಒಂದು ದಿನದ ಅನುಭವ ನಾನು ಮತ್ತು ಅವನು ಕಳೆದ ದಿನಗಳನ್ನು ನಿಮಗೆ ಹೇಳುತ್ತಿದ್ದೇನೆ. ನಾವಿಬ್ಬರು ರೂಮಿನಲ್ಲಿ ಆಟವಾಡಿದ ಕ್ಷಣವನ್ನು ನೆನೆದರೆ ನನಗೆ ಇವಾಗಲೂ ನನ್ನ ಗೂಂಟ ಮೇಲೆ ಏಳುತ್ತದೆ. ಅಂದು ಸೋಮವಾರ. ನಾನು ಕಂಪನಿ ಕೆಲಸ ಮುಗಿಸಿ ಪಿಜಿಗೆ ಬಂದಿದ್ದೆ. ನಂತರ ನಾನು ಮೊಬೈಲ್ನಲ್ಲಿ ಆ್ಯಪನ್ನು ಓಪನ್ ಮಾಡಿ ಸ್ವಲ್ಪ ಕೆಲವರೊಂದಿಗೆ ಹಾಗೆ ಸುಮ್ಮನೆ ಚಾಟ್ ಮಾಡುತ್ತಿದ್ದೆ. ಈ ರೀತಿ ಚಾಟ್ ಮಾಡುವಾಗ ಸಿಕ್ಕಿದ್ದೇ ನನ್ನ ಗೆಳೆಯ. ನಾನು ಅವನು ಚಾಟ್ ಮಾಡಿ ವಿಡಿಯೋ ಕಾಲ್ ಮಾಡಿ ಮಾತನಾಡಿದೆವು. ಹೀಗೆ ಸ್ವಲ್ಪ ಸಮಯದವರೆಗೆ ಮಾತನಾಡಿದೆವು. ಅವನು ನನಗಿಂತ ಹತ್ತು ವರುಷ ದೊಡ್ಡವನು ಮತ್ತು ಅವನು ನೋಡಲು ಸುಂದರವಾಗಿದ್ದ. ಅವನಿಗೂ ನಾನು ಇಷ್ಟವಾದೆನು. ಹೀಗೆ ನಾವು ನಮ್ಮ ವಾಟ್ಸಪ್ ನಂಬರು ಶೇರ್ ಮಾಡಿ ಮಾಡಿಕೊಂಡೆವು. ಮೀಟ್ ಆಗುವ ದಿನವನ್ನು ನಿಗದಿ ಮಾಡಿಕೊಂಡೆವು. ಶನಿವಾರದಂದು ಶನಿವಾರ ಮೀಟ್ ಆಗುವುದೆಂದು ಮಾತಾಡಿಕೊಂಡೆವು. ಶನಿವಾರ ಬಂದೇ ಬಿಟ್ಟಿತು. ನಾನು ಕಂಪನಿಯಿಂದ ಪಿಜಿಗೆ ಬಂದಿದ್ದೆ. ಆಗ ಅವನದು ಕಾಲ್ ಬಂತು, ನನ್ನ ರೂಮಿಗೆ ಬಾ ಎಂದು. ನಾನು ರ್ಯಾಪಿಡೋ ಬುಕ್ ಮಾಡಿ ಅವನ ರೂಮಿಗೆ ಹೊರಟೆ. ಅವನ ಬೈ ರೂಮಿಗೆ ತಲುಪಿದೆ. ಅವನು ಸಿಂಗಲ್ ರೂಮ್ನಲ್ಲಿ ಇದ್ದ. ಹಾಗೆ ನನ್ನನ್ನು ನೋಡಿ ಎರಡನೇ ಮಹಡಿಯಿಂದ ಕಣ್ಸನ್ನೆ ಮಾಡಿ ಕರೆದ, ಇಲ್ಲಿಗೆ ಬಾ ಎಂದು. ನಾನು ಹೋದೆ. ಅವನು ನನ್ನನ್ನು ನೋಡಿ ಹೇಗೆ ಅನಿಸುತ್ತಾ ಉಂಟು ಅಂದ. ನಾನು ಮಾತನಾಡದೆ ನಕ್ಕು ಬಿಟ್ಟೆ. ಹೀಗೆ ತುಂಬ ಹೊತ್ತು ಮಾತನಾಡಿದೆವು. ನಂತರ ಅವನು ನನ್ನ ಭುಜದ ಮೇಲೆ ಕೈ ಹಾಕಿದ. ನನಗೆ ಇದು ಫಸ್ಟ್ ಟೈಮ್ ಆಗಿರುವುದರಿಂದ ನಾನು ಮುಜುಗರ ಪಟ್ಟೆ. ನಂತರ ನಾವು ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಚುಮ್ಮಿ ಇಡಲು ಪ್ರಾರಂಭ ಮಾಡಿದೆವು. ಅವನ ತುಟಿ ನಾನು ಕಚ್ಚಿದೆ. ಆವಾಗಲೇ ಅವನದು ಗೂಂಟ ಎದ್ದಿತ್ತು. ನಾನು ಮೆಲ್ಲನೆ ಅವನ ಗೂಂಟವನ್ನು ಹಿಡಿದೆ. ಅವನದು ಗೂಂಟ ಮಾತ್ರ ಸಖತ್ತಾಗಿತ್ತು. ಎಂಟು ಇಂಚು ಉದ್ದನೂ ದಪ್ಪನೂ ಆಗಿತ್ತು. ನಂತರ ನಾವು ಅಂಗಿ ಚಡ್ಡಿ ತೆಗೆದು ತಬ್ಬಿಕೊಂಡೆವು. ಹೀಗೆ ಸುಮಾರು ಮಜಾ ಮಾಡಿದೆವು. ನಂತರ ಅವನ ಗೂಂಟವನ್ನು ಹಿಡಿದುಕೊಂಡು ಅದಕ್ಕೆ ಮುತ್ತನ್ನಿಟ್ಟು ಬಾಯಿಗೆ ಹಾಕಿಕೊಂಡೆ. ತುಂಬಾ ಮಜವಾಗಿತ್ತು. ಅವನು ನನ್ನ ಬಾಯಿಗೆ ತುರುಕಿ ಮಜಾ ತೆಗೆದುಕೊಳ್ಳುತ್ತಿದ್ದ. ನಾನು ಮಜಾ ಮಾಡಿದೆ. ನಂತರ ನನ್ನ ತೊಡೆಯ ಮೇಲೆ ತುರುಕಿದ ಅವನ ಗೂಂಟವನ್ನು. ತುರುಕಿ ಬೋರ್ವೆಲ್ನಿಂದ ನೀರು ಬರು ಬರಲು ಮೇಲೆ ಕೆಳಗೆ ಮಾಡುವ ರೀತಿಯಲ್ಲಿ ರಪ ರಪ ಹೊಡೆದ. ಸ್ವಲ್ಪ ಹೊತ್ತು ಕಳೆದ ನಂತರ ಅವನ ಗೂಂಟದಿಂದ ರಸ ಹೊರ ಬಂತು. ಆ ಚಿಮ್ಮಿದ ರಸವನ್ನು ನೋಡಿ ನಾನು ಕುಡಿಯಬೇಕೋ ಬೇಡವೋ ಎಂದು ಯೋಚಿಸಿ ಮೆಲ್ಲ ನಕ್ಕಿದೆ. ಹೀಗೆ ಮಾಡಿ ಮಲಗಿದೆವು ಇಬ್ಬರು. ನಂತರ ನಾನು ಪಿಜಿಗೆ ಬಂದೆ. ಅದಂತೂ ಇವಾಗಲೂ ನೆನೆದರೂ ನನ್ನ ಗೂಟ ಮೇಲಕ್ಕೆ ಏಳುತ್ತದೆ.